ಬರ್ಲಿ ಬರ್ಲಿ ಬರ್ಲಿ.
ನೋಡಿ, ಇನ್ನೂ ವೆಹಿಕಲ್ಸ್ ಬರ್ತಾ ಇದೆ.
ಬರ್ಬೇಕು.
ಅಡ್ಜಸ್ಟ್ ಮಾಡಿ ಮಾಡಿ ಲಾಂಚ್ಗೆ ಸೇರಿಸ್ತಾ ಇದ್ದಾರೆ.
ಅಣ್ಣ ಬರ್ರಿ.
ಸುಂದರ ಅನುಭವ.
ಸಾಕು ಸಾಕು ಸಾಕು.
ವಾ, ನೋಡಿ ಯಾವ ಥರ ಅಡ್ಜಸ್ಟ್ ಮಾಡ್ತಾರೋ ಗೊತ್ತಿಲ್ಲ, ಅಂತೂ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ನಿಧಾನವಾಗಿ ವೆಹಿಕಲ್ಸ್ನ ಒಳಗಡೆ ಬರಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದರಲ್ಲಿ ಬೈಕ್ಗಳು ಕೂಡ ಬರ್ತಾ ಇದೆ. ಎಲ್ಲ ಅಲ್ಲೇನೆ ನೋಡಿ ನೋಡಿ ಎಲ್ಲ ಇದು ಮಾಡಿರ್ತಾರೆ. ನೋಡಿ, ಇದೊಂದು ಸುಂದರ ಅನುಭವ. ನೋಡೋಣ, ಇಂಟರ್ವ್ಯೂ ಮಾಡ್ತೀನಿ ಅವ್ರ ಹತ್ರ ಎಷ್ಟು ಲಾಂಚಸ್ ಇದೆ, ಆಮೇಲೆ ಎಷ್ಟು ಜನನ ಈ ಲಾಂಚಲ್ಲಿ ಇದು ಮಾಡ್ತಾರೆ, ಸೇರಿಸ್ತಾರೆ ಅನ್ನೋದನ್ನು ನಾವು ಕೇಳ್ಬೋದು. ನೋಡೋಣ, ಇದು ಒಂದು ಅನುಭವ. ಏನು ಇದು ಟೆಂಪೋ ಟ್ರಾವೆಲರ್ ಕೂಡ ಅಡ್ಜಸ್ಟ್ ಆಗುತ್ತೆ ಅಂತ ಕಾಣುತ್ತೆ. ಈ ಬೈಕ್ಗಳೆಲ್ಲ ಹಿಂದೆ ಬಂದಮೇಲೆ ಆ ಒಂದು ಟೆಂಪೋ ಟ್ರಾವೆಲರ್ ಕೂಡ ಇದ್ರಲ್ಲಿ ಬರುತ್ತೆ ಅನ್ಸುತ್ತೆ. ಎಷ್ಟು ತೂಕ ಇದು ತಡಿಬೋದು ನೀವೇ ಲೆಕ್ಕ ಹಾಕೊಳ್ಳಿ. ಅಬ್ಬಾ, ದೇವರ ಸೃಷ್ಟಿ ಯಾವ್ಯಾವ ಥರ ಇದೆ, ಮನುಷ್ಯರು ಎಷ್ಟು ಡೆವಲಪ್ ಮಾಡಿದ್ದಾರೆ ಇದನ್ನು. ಈ ಆರ್ಟಿಸ್ಟ್ಗಳಿಗೆ ಕೋಟಿ ಧನ್ಯವಾದಗಳು. ಮೂವ್ ಆಗ್ತಾ ಇದೆ ನಮ್ಮ ಲಾಂಚ್, ಮೂವ್ ಆಗ್ತಾ ಇದೆ. ನೋಡಿದ್ರ, ಇದು ಒಳಗೆ ಬಂದು ಇದನ್ನೆಲ್ಲ ಸೆಟ್ ಆಗೋವರೆಗೂ ಇನ್ನೊಂದು ಲಾಂಚ್ ಮೂವ್ ಆಗಲ್ಲ. ಹಾಗಾಗಿ ನಮ್ಮ ಗಾಡಿನ ನಾವು ತೊಗೊಂಬರ್ಲಿಲ್ಲ. ನಮ್ಗೆ ಹೇಳ್ತಾ ಇದ್ರು ಕೆಲವ್ರು, ನಾವು ಟ್ಯಾಕ್ಸಿ ಮಾಡೋಣ ಅಂತ ಯೋಚನೆ ಮಾಡಿದಾಗ ಅವ್ರಂದರು, ಇಲ್ಲ ಮೇಡಮ್ ನೀವು ಹೋಗಿ ಬಂದ್ಬಿಡಿ, ನಾವು ಹೊರಗಡೆನೇ ಇರ್ತೀವಿ ಅಂತ. ಅದು ನನಗೆ ಭಯ ಆಗಿತ್ತು. ಅವರೆಲ್ಲ ಹೇಳಿದ್ದಕ್ಕೆ ನನಗೆ ಈ ಎಕ್ಸ್ಪೀರಿಯನ್ಸು. ಇಲ್ಲಾಂದರೆ ನಾವು ಯಾವ ವೆಹಿಕಲಲ್ಲೇ ಬಂದಿದ್ರೆ ನಮಗೆ ಟೂ ತ್ರೀ ಅವರ್ಸ್ ವೇಸ್ಟ್ ಆಗ್ತಾಯಿತ್ತು. ನೋಡಿ ಇವಾಗ ಇದು ರೊಟೇಟ್ ಮಾಡಿಕೊಂಡು ಹೋಗುತ್ತೆ. ಈಗ ರೊಟೇಟ್ ಆಗ್ತಾ ಇದೆ ಗಾಡಿ, ಲಾಂಚು, ಎಲ್ಲ ವೆಹಿಕಲ್ಲು ಕೂಡ ನೋಡಲಿಕ್ಕೆ ಸುಂದರ ಅನುಭವ ಇದು. ನೋಡೋಣ ಮುಂದೆ ಹೇಗೆ ಇರುತ್ತೆ ಅಂತ ನೋಡೋಣ. ನೋಡಿ ಇಲ್ಲಿ ಟಿಕೆಟ್ ಸರ್, ಎಷ್ಟು ಒಂದು ticket?
Per head ten rupees.
Ten rupees. ಕಾರ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಚೂರು ಈ ಕಡೆ ಫಿಫ್ಟಿ. ಚೂರು ಈ ಕಡೆ ಬನ್ನಿ.
ಇದು ಬಸ್ಸು,
ಬಸ್ಸು ಐವತ್ತು.
ಟೆಂಪೋ ಟ್ರಾವೆಲರು ಎಲ್ಲ ಐವತ್ತೇನಾ?
ಎಲ್ಲ ಐವತ್ತು.
ಎಷ್ಟು ಎಷ್ಟು ಜನನ್ನ ಅಕಾಮಿಡೇಟ್ ಮಾಡ್ತೀರಾ ಒಂದು ಲಾಂಚಲ್ಲಿ?
ಬೈಕ್ ತುಂಬ್ರಿ. ಒಂದು ಬೈಕು ಜನ ಬರೀ ಜನ ಆದರೆ ಒಂದು ಎರಡು ಎರಡು ಒಂದೂವರೆ ಒಂದೂವರೆ ಎರಡು ಒಂದೂವರೆ ಸಾವಿರ ಜನ ಆಗ್ಬೋದು.
ಇನ್ನೂರು ಜನ ಇರ್ತಾರಾ? ಒಂದೂವರೆ ಸಾವಿರ ಜನ.
ಹಾಂ, ಬರೀ ಜನ ಆದರೆ ಮಾತ್ರ.
ಹಾಂ, ವೆಹಿಕಲ್ಸ್ ಇದ್ದಾಗ ಮುನ್ನೂರು ಜನನ ಮಾಡ್ತೀರಾ.
ವೆಹಿಕಲ್ಸ್ ಇದ್ದಾಗ ಒಂದು ಮುನ್ನೂರು ನಾನ್ನೂರು ಜನ ಆಗುತ್ತೆ.
ಎಷ್ಟು ಲಾಂಚಸ್ ಇದೆ ಇಲ್ಲಿ ಎಲ್ಲ ಟೋಟಲಿ?
ಇಲ್ಲಿ ಎರಡು ಎರಡು ರನ್ನಿಂಗ್ ಇರುತ್ತೆ.
ಹಾಂ,
ಟೋಟಲ್ ಜನ ಕ್ರೌಡ್ ಆದರೆ ಮೂರು ಲಾಂಚ್ ರನ್ನಿಂಗ್ ಮಾಡಿ
ಮೂರು ಲಾಂಚ್ ಇರುತ್ತಾ? ಓಕೆ, ತುಂಬ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಇನ್ನು ಈ ಬ್ರಿಡ್ಜ್ ಆಗಿಬಿಟ್ರೆ ಈ ಲಾಂಚ್ ತೆಗೆದು ಬಿಡ್ತಾರಾ ಅಥವಾ ಎಕ್ಸ್ಪೀರಿಯನ್ಸ್ಗೋಸ್ಕರ ಬಿಟ್ಟಿರ್ತಾರಾ?
ತೆಗಿತಾರೆ ಮೋಸ್ಟ್ಲಿ, ಗೊತ್ತಿಲ್ಲ ಮೇಡಮ್.
ಹಾಂ, ಹೌದಲ್ವಾ? ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಯಾರು ಅರ್ಜೆಂಟಲ್ಲಿ ಹೋಗ್ಬೇಕೋ ಅವರು
ಫಾಸ್ಟ್ ಹೋಗ್ಬೇಕಂದ್ರೆ ಅಲ್ಲಿ, ಫಾಸ್ಟ್ ಹೋಗ್ಬೇಕಾದ್ರೆ ಅಲ್ಲಿ, ಸ್ಲೋ ಅಂದ್ರೆ ಇಲ್ಲಿ.
ಬ್ರಿಡ್ಜಲ್ಲಿ ಹೋದ ಹೋಗಿ ಈ ಎಕ್ಸ್ಪೀರಿಯನ್ಸ್ನ ಎಂಜಾಯ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ
ಇಲ್ಲಿ ಎಂಜಾಯ್ ಮಾಡ್ಬೇಕಂದ್ರೆ ಇಲ್ಲಿ ಕರೆಕ್ಟ್ ಆಗತ್ತೆ.
ಅಲ್ಲ? ನಾನು ಫಾರ್ಟಿ ಇಯರ್ಸ್ ಬ್ಯಾಕ್ ಬಂದಿದ್ದೆ ಗೋವಾನಲ್ಲಿ.
ಹೌದೇನು?
ಅದು ಬಿಟ್ಟರೆ ಇವತ್ತೇ ನಾನು ಬರ್ತಾ ಇರೋದು. ಈ ಲಾಂಚ್ ತೆಗೆದು ಬಿಡ್ತಾರೆ ಅನ್ನೋಕ್ಕೋಸ್ಕರ ಬಂದಿದ್ದೀನಿ ಬೇಗ.
ಇಲ್ಲ ಇಲ್ಲ, ತೆಗಿಯಲ್ಲ ತೆಗಿಯಲ್ಲ, ಆಲ್ಮೋಸ್ಟ್ ತೆಗಿಯಲ್ಲ ಇಲ್ಲ.
ತೆಗಿಲೇ ತೆಗಿಲಿಲ್ಲ ಅಂದರೆ ಚೆನ್ನಾಗಿರುತ್ತೆ.
ಯಾಕಂದ್ರೆ ಎಂಜಾಯ್ ಸಿಗುತ್ತೆ.
ಹೌದು ಹೌದು, ಭಾಳ ಚೆನ್ನಾಗಿದೆ. ಎಲ್ಲ ಬಂದವರು ಅಲ್ಲ, ಮಕ್ಕಳಿಗಿಂತ ದೊಡ್ಡವ್ರಿಗೆ ಎಂಜಾಯ್ಮೆಂಟ್ ಇರುತ್ತೆ.
ಆಂಟಿ ತಗೊಂಡಿದ್ದೀರಾ?
ಹಾಂ, ಇಲ್ಲ ತಗೊಳ್ತೀನಿ ನಾನು. ಮೂರು ಕೊಡಿ.
ಗಡಿಬಿಡಿ ಆಗುತ್ತೆ ಬಸ್ ಇದ್ರೆ. ಅಲ್ಲಿ ಒಂದು ಸಮಸ್ಯೆ ಏನಿಲ್ಲ, ಆರಾಮ ಹೋಗೋದು.
ಭಾಳ ಕಷ್ಟ ಇದೆ ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡೋದು ಅದು.
ಹೋಗ್ತಾರೆ. ಭಾರಿ ಕಷ್ಟನೇ. ಎಷ್ಟು ಜನ ಐತಂದ್ರೆ
ಹಾಂ, ಈ ನದಿ ಮಧ್ಯದಲ್ಲಿ ಎಷ್ಟು ಆಳ ಇರುತ್ತೆ, ಅದರಲ್ಲಿ ಕಟ್ಟಬೇಕು ಅಂದರೆ ಕೆಲಸದವರೆಲ್ಲ ಎಷ್ಟು ಶ್ರಮ ವಹಿಸ್ತಾರೆ.
ಹಾ, ಅದೇ ಒಳಗೆ ಕಟ್ಬೇಕಂದ್ರೆ ಶ್ರಮ ವಹಿಸ್ ಮಾಡೋರು.
ಅದರದ್ದು ಹಿಂದೆ ಏನು ಶ್ರಮ ಅಂತ ನಾವು ನೋಡೋದಿಲ್ಲ. ಇವಾಗ ನಾವು ಬಂದಿರೋದ್ರಿಂದ ಗೊತ್ತಾಗತ್ತೆ ಹೇಗೆ ಕಷ್ಟ ಅಂತೇಳಿ.
ಒಟ್ಟು ನಮಗ್ ಚೆನ್ನಾಗಿದೆ ಅಷ್ಟೆ.
ಅದ್ರ ಮೇಲ್ ಮಾಡ್ತಾರ, ಮಾಡಿಸ್ತಾರ ರಾಘವೇಂದ್ರ.
ಹ್ಞೂ,
ಒಂದೊಂದ್ ಕಂಬಕ್ಕೆ ಎಷ್ಟೊಂದು ದಿನ.
ಅಲ್ಲೊಂದು ಲಾಂಚ್ ಬರ್ತಾ ಇದೆ.
ನೋಡು, ಅದ್ರಲ್ಲಿ ಮೇಲೋಗಿ.
ಅನಂತಪುರದಿಂದ ಮಿನಿಮಮ್ ಬೈಕಿಗೆ.
ಅದು ನಾವಿರೋ ಜಾಗದಲ್ಲೇ ಬಸ್ಸು ಇರೋದ್ರಿಂದ ನಮಗೂ ಖುಷಿ ಆಯ್ತು ಅದನ್ನು ಎಕ್ಸ್ಪೀರಿಯನ್ಸ್. ಅದು ನೋಡಿದ್ವಿ, ಬೇಕಾದ್ರೆ ಹೋಗಿ ಕೂತ್ಕೋಬೋದು.